ನಮಸ್ತೆ ಎಲ್ಲರಿಗೂ, Ammanakairuchi ಮತ್ತು ವ್ಲಾಗ್ ಚಾನಲ್ಗೆ ಸ್ವಾಗತ ನಿಮಗೆಲ್ಲರಿಗೂ. ಮೊದಲಿಗೆ ಯಾರ್ಯಾರು ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. ವಿಡಿಯೋ ಮುಗ್ದಾದ್ಮೇಲೆ ಲೈಕ್ ಆ್ಯಂಡ್ comment ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಇವತ್ತು ನಾನು ಯಾವ ರೆಸಿಪಿ ಮಾಡ್ತಾಯಿಲ್ಲ. ನಾನು ಚನ್ನಪಟ್ಟಣದಲ್ಲಿರೋದು ಗೌಡ್ರಗೆರೆ ದೇವಸ್ಥಾನ, ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ಅಲ್ಲಿ ಹೇಗೆ ಏನು ಯಾವ ಥರ ಅಂತ ಹೇಳ್ಬಿಟ್ಟು ನಾನು ತೋರಿಸ್ಕೊಡ್ತೀನಿ ನಿಮಗೆ ವಿಡಿಯೋದಲ್ಲಿ. ನನ್ನ ಕೈಯಲ್ಲಿ ಆದಷ್ಟು ವಿಡಿಯೋ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ರಶ್ ಇದ್ದರು, ಅಮಾಸೆ ಬೇರೆ ಅಲ್ವಾ, ಅದಕ್ಕೆ ತುಂಬ ಅಂದರೆ ತುಂಬ ರಶ್ ಇದ್ದರು. ಆದಷ್ಟು ನಾನು ವಿಡಿಯೋ ಮಾಡಿ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ನಾನು ಬನ್ನಿ ನೋಡ್ಕೊಬರೋಣ.
ನೋಡಿ, ಎಂಟ್ರೆನ್ಸ್ಗೆ ಬಂದಿದ್ದೀವಿ. ಬಂದಾಗನೇ ಫುಲ್ಲು ರಶ್ ಇದ್ದರು. ಇಲ್ಲಿ ಹೋಮ ಬೇರೆ ಮಾಡ್ತಾಯಿದ್ರು. ಇಲ್ಲಿ ಅಲ್ಲಿ ಅಮಾಸೆ ಹುಣ್ಣಿಮೆಗೆ ಹೋಮ ಮಾಡ್ತಾರಂತೆ ಇಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ. ಕಾಲಿಡೋಕ್ಕೆ ಜಾಗ ಇದ್ದಿಲ್ಲ, ಅಷ್ಟೂ ಜನ ಇದ್ದರು ಈ ಅಮಾಸೆ ದಿನ. ನೋಡಿ ಎಷ್ಟು ಜನ ತುಂಬ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು. ಇಲ್ಲಿ ಟಿಕೆಟ್ ಕೌಂಟ್ರ್, ಅದು ಟಿಕೆಟ್ ಕೌಂಟ್ರಲ್ಲಿ ಚೀಟಿ ತೊಗೊಂಡು ತೆಂಗಿನಕಾಯಿ ಕಟ್ಟೋರು. ಮೇಲೆಗಡೆ ಆ ದೇವಸ್ಥಾನ ದೇವ್ರು ಕಾಣಿಸ್ತಾ ಇದೆ ನೋಡಿ, ಚಾಮುಂಡೇಶ್ವರಿ. ಅಲ್ಲಿ ಹಿಂದೆಗಡೆ ತೆಂಗಿನಕಾಯಿ ಕೊಡ್ತಾರೆ, ಅಲ್ಲಿ ತೆಂಗಿನಕಾಯಿ ತೊಗೊಂಡು ಕಟ್ಟಬೇಕು. ನೋಡಿ ಇಲ್ಲಿ
ನೋಡಿ, ಇದು ಕಲ್ಲುಪ್ಪು.
ಇಲ್ಲಿ ಕೆಲವರು ಅಂತಾರೆ ಇಳಿ ತೆಗ್ದು ಹಾಕಿರೋದು ಅಂತಾರೆ, ಕೆಲವರು ಉಪ್ಪಿನ ಋಣ ತೀರ್ಸೋಕ್ಕೋಸ್ಕರ ಈ ಥರ ಹಾಕಿದ್ದಾರೆ ಅಂತಾರೆ. ನನಗೂ ಗೊತ್ತಾಗಿಲ್ಲ ಯಾವ ಥರ ಅಂತ ಹೇಳ್ಬಿಟ್ಟು. ನೋಡಿ ಮೇಲಕ್ಕೆ ಹೋಗ್ತಾ ಇದ್ದೀವಿ ಬೆಟ್ಟದ ಮೇಲೆ. ನೋಡಿ ಎಷ್ಟು ಜನ ತುಂಬಿದ್ದಾರೆ ಅಂತ ಹೇಳ್ಬಿಟ್ಟು. ನೋಡಿ ಎಷ್ಟು ಜನ. ಇದು 18 ಕೈ ಇದೆಯಂತೆ ಈ ದೇವರಿಗೆ, 18 ಕೈ, 35,000 ತೂಕ ಅಂತೆ. ಇದು ಪಂಚಲೋಹದಿಂದ ಮಾಡಿರೋದು, 60 ಅಡಿ ಎತ್ತರ ಅಂತೆ ಇದು ದೇವರಿರೋದು. ಹಿತ್ತಳೆ, ತಾಮ್ರ, ಚಿನ್ನ, ಕಬ್ಬಿಣ, ಬೆಳ್ಳಿ, ಇದು 5 ಪಂಚಲೋಹದಿಂದ ಮಾಡಿರೋದಂತೆ ಇದು ದೇವರು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ದೇವಸ್ಥಾನ. ನೋಡಿ ಎಷ್ಟು ಜನ ತುಂಬಿದ್ದಾರೆ ಅಂತ ಹೇಳ್ಬಿಟ್ಟು. ಅವ್ರಿಗೆಲ್ಲ ಒಳ್ಳೇದಾಗಿದೆ, ಈ ದೇವ್ರ ಕೈ ಬಿಟ್ಟಿಲ್ಲ ಅಂತ ಇದೇ ಸಾಕ್ಷಿ. ಎಷ್ಟು ಜನ ಬಂದಿದ್ದಾರೆ ನೋಡಿ. ಈ ದೇವಸ್ಥಾನ 2021 ಮತ್ತು ಆಗಸ್ಟ್ 8 ಲೋಕಾರ್ಪಣೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಇನ್ನೂ ಕಟ್ತಾ ಇದ್ದಾರೆ, ಇನ್ನೂ ಇಂಪ್ರೂವ್ ಮಾಡ್ತಾ ಇದ್ದಾರೆ. ಹಿಂದಗಡೆ ಕೆಳಗಡೆ ಊಟದ ವ್ಯವಸ್ಥೆ ಎಲ್ಲ ಆಗ್ತಾ ಇದೆ. ಇಲ್ಲಿ ಊಟಕ್ಕೆ ಸಮಯ ಇಲ್ಲ, 24/7 ಎಷ್ಟು ಯಾವಾಗ ಬಂದ್ರೂ ಊಟ ಅನ್ನದಾಸೋಹ ನಡೆಯುತ್ತೆ. ನೋಡಿ ಇಲ್ಲಿ ತೆಂಗಿನಕಾಯಿ ತಗೊಳೋದು, ಚೀಟಿ ಇಲ್ಲಿ ಕೊಟ್ಬಿಟ್ಟು ತೆಂಗಿನಕಾಯಿ ಕೊಡ್ತಾರೆ. ತೆಂಗಿನಕಾಯಿ ಇಲ್ಲಿ ತಗೊಂಡು ಕಟ್ಟಬೇಕು.
ಇದು ಈ ದೇಶಕ್ಕೆ ಅಲ್ಲ, ಈ ಜನಗಳಿಂದ ಬರ್ತಾರೋದು, ಹೊರದೇಶದಿಂದನೂ ಬರ್ತಾ ಇದ್ದಾರೆ. ತುಂಬ ಅಂದರೆ ತುಂಬ ನಂಬಿದ್ದಾರೆ. ಈ ಅಮ್ಮ ಕೈ ಬಿಟ್ಟಿಲ್ಲ ಯಾರಿಗೂ. ಅದಕ್ಕೆ ನೋಡಿ ತುಂಬ ಜನ ಬಂದಿದ್ದಾರೆ. ನೋಡಿ ಎಷ್ಟು ಎತ್ತರಕ್ಕಿದೆ ಇದು, 60 ಅಡಿ ಎತ್ತರ ಇದೆ ಇದು. ನೋಡೋಕ್ಕೆ ಎರಡು ಕಣ್ಣು ಸಾಕಾಗಲ್ಲ. ಈ ಲೈನ್ ಯಾವತ್ತಿಗೆ ಅಂತ ಹೇಳಿದ್ರೆ ಒಳಗಡೆ ಬಸವ, ಕೆಳಗಡೆ ಸ್ಟ್ಯಾಚು. ಮೊದಲು ಬಸವ ಇತ್ತಂತೆ, ಅದು ತೀರೋದ್ಮೇಲೆ ಮತ್ತೊಂದು ಬಸವ ವರ್ತೂರ್ ಸಂತೋಷ್ ಅವ್ರ ಹತ್ರ ಇಂದ ಈ ಬಸವ ತಂದಿರೋದಂತೆ. ಇನ್ನೂ ಒಂದು ಆ ಬಸವ ಇವಾಗಿದೆ. ಆ ಹಳೆ ಬಸವಂದು ಸ್ಟ್ಯಾಚು ಅಲ್ಲಿ ನೀರು ಹಾಕ್ತಾರೆ, ಅದು ಕೆಳಗಡೆ ತೀರ್ಥ ಹಾಕ್ತಾರೆ. ನೋಡಿ ಎಷ್ಟು ಜನ ತುಂಬಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲ ಜಾಗ ಕ್ಯೂನೇ ಇದ್ದಾರೆ. ಇಲ್ಲೊಂದು ಮೂರ್ತಿ ಇತ್ತು ಇಲ್ಲಿ ಚಾಮುಂಡೇಶ್ವರ, ಅದೆಲ್ಲ ಫುಲ್ಲು ಉಪ್ಪಲ್ಲೆಲ್ಲ ಫುಲ್ ಕವರ್ ಮಾಡಿಬಿಟ್ಟಿದ್ದಾರೆ. ತುಂಬ ಅಂದರೆ ತುಂಬ ರಶ್ ಇದ್ದರು. ಇದು ಬರೇ ಕಲ್ಲಲ್ಲಿ ಮತ್ತು ಸ್ವಲ್ಪ ಸಿಮೆಂಟಲ್ಲಿ ಕಟ್ಟಿರೋದಷ್ಟೇ ಅಂತೆ, ಇಟ್ಟಿಗೆ ಕಲ್ಲೆಲ್ಲ ತಗೊಂಡು ಯೂಸ್ ಮಾಡಿಲ್ವಂತೆ ಇದು ದೇವಸ್ಥಾನ. ಯಾರ್ಯಾರಿಗೆ ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಹಣಕಾಸಿನ ಪ್ರಾಬ್ಲಮ್ಮು ಮತ್ತು ಏನಾದ್ರು ಹೆಲ್ತ್ ಇಶ್ಯೂಸ್ ಇದ್ದರೆ ಇಲ್ಲಿ ಬಂದು ಭೇಟಿ ನೀಡಿ. ಪ್ರತಿಯೊಂದಕ್ಕೂ ಪ್ರತಿಯೊಂದು ಪ್ರಾಬ್ಲಮ್ಗೂ ಇಲ್ಲಿ ಕೈ ಬಿಡಲ್ಲ ಯಮ್ಮ. 7 ವಾರ ತೆಂಗಿನಕಾಯಿ ಹರಕೆ ಕಟ್ಕೊಂಡು ತೆಂಗಿನಕಾಯಿ ಕಟ್ಟಿದ್ರೆ, ಏಳು ತೆಂಗಿನಕಾಯಿ ಕಟ್ಟಿದ್ರೆ ಅಮಾವಾಸ್ಯೆಗಾದರೂ ಪರವಾಗಿಲ್ಲ, ಹುಣ್ಣಿಮೆಗಾದರೂ ಪರವಾಗಿಲ್ಲ, ಇಲ್ಲ ಮಂಗಳವಾರ, ಶುಕ್ರವಾರ, ಭಾನುವಾರ ಈ ಥರ ಕಟ್ಬೋದು. 7 ವಾರ 7 ತೆಂಗಿನಕಾಯಿ ಕಟ್ಟಿದ್ರೆ ಅವ್ರದ್ದು ಕಷ್ಟ ಪರಿಹಾರ ಆಗುತ್ತೆ ಅಂತೆ. ಇಲ್ಲಿ ನಾನು ಕೆಲವ್ರಿಗೆ ಕೇಳಿದೆ ಆಗಿದೆ ಅಂತ ಅಂದರು. ಅದಕ್ಕೆ ನಾನು ವಿಡಿಯೋ ಮಾಡ್ಕೊಂಡು ನಾನು ತೋರಿಸ್ತಾ ಇದ್ದೀನಿ ನಿಮಗೆಲ್ಲರಿಗೂ. ಇಲ್ಲಿ ಅಘೋರಿಗಳು ಹೇಳಿದ್ದಂತೆ ಇದು ಈ ದೇವಸ್ಥಾನಕ್ಕೆ ಇಲ್ಲೇ ಪ್ರತಿಷ್ಠಾಪನೆ, ಚಾಮುಂಡೇಶ್ವರಿದು ಪ್ರತಿಷ್ಠಾಪನೆ ಆಗಬೇಕು ಅಂತ ಹೇಳ್ಬಿಟ್ಟು ಅಘೋರಿಗಳು. ಅದಕ್ಕೆ ಇಲ್ಲೇ Channapattana ದಲ್ಲಿ ಗೌಡ್ರಗೆರೆ ಅಂತ ಊರಲ್ಲಿ ಮಾಡಿರೋದಿಲ್ಲಿ. ಬಿಸಿಲೂ ಇತ್ತು ತುಂಬ. ನೀವು ಬರೋಂಗಿದ್ರೆ, ಅಮಾವಾಸ್ಯೆ ಹುಣ್ಣಿಮೆ ಬರೋಂಗಿದ್ರೆ ಸ್ವಲ್ಪ ಬೇಗನೆ ಬನ್ನಿ, ಯಾಕಂದರೆ ರಶ್ ಇರ್ತಾರೆ. ಭಾನುವಾರನೂ ರಶ್ ಇರ್ತಾರಂತೆ. ಶುಕ್ರವಾರ ಮಂಗಳವಾರ ಅಂದರೆ ರಶ್ ಕಮ್ಮಿ ಇರುತ್ತೆ. ನೋಡಿ ಇಲ್ಲಿ ಬಸವ ಇರುತ್ತೆ, ಎರಡನೇದು ಬಸವ ಇದು. ಇದು ಆಶೀರ್ವಾದ ತಗೊಳೋದು ಇದು ಕಾಲಲ್ಲಿ ಕೊಡುತ್ತೆ. ಏನಾದ್ರು ಕೆಲಸ ಆಗಂಗಿದ್ರೆ, ನಾವು ಅಂದ್ಕೊಂಡಿದ್ದು ಬೇಗ ಆಗಂಗಿದ್ರೆ ಬಲಗಾಲು ಕೊಡುತ್ತೆ ಬೇಗ. ನೋಡಿ ತುಂಬ ಇದಕ್ಕೂ ತುಂಬ ಅಂದರೆ ತುಂಬ ರಶ್ ಇದ್ದರು ಬಸವ. ಇದು ವರ್ತೂರ್ ಸಂತೋಷ್ ಅವ್ರ ಹತ್ರ ತಂದಿರೋ ಬಸವ ಅಂತ ಇದು. ಯಾರು ಅಂದ್ಕೊಂಡಿದ್ದು ಆಗಲ್ಲ, ಲೇಟಾಗಿ ಆಗುತ್ತೆ ಅವ್ರಿಗೆ ಕಾಲು ಕೊಡಲ್ವಂತೆ. ಯಾರು ಅಂದ್ಕೊಂಡಿದ್ದು ಬೇಗ ಆಗುತ್ತೆ ಅವ್ರಿಗೆಲ್ಲ ಕಾಲು ಕೊಡುತ್ತಂತೆ, ಬಲಗಾಲು ಕೊಡುತ್ತಂತೆ, ಆಶೀರ್ವಾದ ಮಾಡುತ್ತಂತೆ ಬಸವ. ನಾವು ಇಲ್ಲಿ ಆಶೀರ್ವಾದ ಪಡೋಕ್ಕಾಗಿಲ್ಲ, ತುಂಬ ಅಂದರೆ ತುಂಬ ರಶ್ ಇದ್ದರು. ಮೊದಲು ನಾವು ಬರೋಕ್ಕಿಂತ ಮುಂಚೆನೇ ತುಂಬ ರಶ್ ಇದ್ದರು. ನೋಡಿ ಇದು ತೆಂಗಿನಕಾಯಿ ಕಟ್ಟೋ ಜಾಗ. ತೆಂಗಿನಕಾಯಿ ಕಟ್ಟೋ ಜಾಗದಲ್ಲೇ ಆ ಮೊದಲನೇ ಬಸವ ಸ್ಟ್ಯಾಚು ಇದೆ. ಆ ಸ್ಟ್ಯಾಚು ಕೆಳಗಡೆ ತೀರ್ಥ ಹಾಕ್ತಾರೆ ಎಲ್ಲರಿಗೂ, ಒಂದೊಂದು ಚೊಂಬು ನೀರು ಹಾಕ್ತಾರೆ. ನೋಡಿ ಎಷ್ಟು ತೆಂಗಿನಕಾಯಿ ಕಟ್ಟಿರಂದರೆ ಕಣ್ಣಿಗಂತೂ ಬರೀ ತೆಂಗಿನಕಾಯಿಗಳೇ ಕಾಣಿಸ್ತಾ ಇದೆ. ಅಷ್ಟು ಜನ ಕಟ್ಟಿದ್ದಾರೆ, ಅಷ್ಟು ಪ್ರಾಬ್ಲಮ್ಸ್ ಸಾಲ್ವ್ ಆಗಿದೆ ಅಂತ ಹೇಳ್ಬಿಟ್ಟು ಜನಗಳಿಗೆ. ನೋಡಿ ಇಲ್ಲಿ 20-20 ರೂಪಾಯಿದು ಇಲ್ಲಿ ಚೀಟಿ ತಗೊಂಡ್ರೆ ಅಲ್ಲಿ ನೀರು ಹಾಕೋಕ್ಕೆ ಇಲ್ಲಿ ತಗೋಬೋದು. ಇಲ್ಲೇ ಕೂತಿರ್ತಾರೆ, ಎಂಟ್ರೆನ್ಸಲ್ಲೇ ಕೂತಿರ್ತಾರೆ ಅವರು. ಟಿಕೆಟ್ ಕೊಡ್ತಾರೆ 20 ರೂಪಾಯಿ ಒಬ್ಬರಿಗೆ ಅಂತ. ಇಲ್ಲಿ ತುಂಬ ಅಂದರೆ ತುಂಬ ಹೆಲ್ತ್ ಇಶ್ಯೂಸ್ ಇರೋರು ಇಲ್ಲಿ ತೀರ್ಥ ಹಾಕ್ಸ್ಕೋತಾರೆ. ತುಂಬ ಒಳ್ಳೆಯದಾಗಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡಿ, ಇಲ್ಲಿ ಆ ಬಸವ ಕೆಳಗಡೆ ನಿಲ್ಲಿಸ್ಬಿಟ್ಟು ತೀರ್ಥ ಹಾಕ್ತಾರೆ. ನೋಡಿ ಈ ಥರ ಒಂದೊಂದು ಚೊಂಬು ಹಾಕ್ತಾರೆ. ಅದು ದೇವರ ಅಭಿಷೇಕ ಮಾಡಿದ್ದಂತೆ ತೀರ್ಥ ಅದು. ಇದು ಮೊದಲನೇ ಬಸವ ಅಂತ ಇದು ಸ್ಟ್ಯಾಚು. ಇದು ತೀರೋದ್ಮೇಲೆ ಅದು ಎರಡನೇ ಬಸವ ತಂದಿರೋದು. ಎಲ್ಲೆಲ್ಲಿ ನೋಡು ತೆಂಗಿನಕಾಯಿಗಳೇ ಕಾಣಿಸ್ತದೆ. ತುಂಬ ಜನಗಳು, ತುಂಬ ಜನ, ತುಂಬ ತುಂಬ ಜನ ಇದ್ದಾರೆ. ನೀವು ಹರಕೆ ಕಟ್ಕೊಳಂಗಿದ್ರೆ 7 ವಾರ 7 ತೆಂಗಿನಕಾಯಿ ಕಟ್ತೀನಂತ ಕಟ್ಕೊಳ್ಳಿ. ಹರಕೆ ಕಟ್ಟಿಲ್ಲದೆ ಇರೋರು, ಬೇಡ ಅನ್ನೋರು, ದೇವಸ್ಥಾನಕ್ಕೆ ದರ್ಶನ ಬರ್ತೀನಿ ಅನ್ನೋರು ಹಾಗೆ ಬನ್ನಿ. ತೆಂಗಿನಕಾಯಿ ಕಟ್ಟಿದ್ರೆ ಹಾಗೆ ತೀರ್ಥ ಹಾಕ್ಸ್ಕೊಂಡು ತಡೆ ಹೊಡ್ಸ್ಕೊಂಡು ಹೋಗ್ಬೋದು, ಪೂಜೆ ಮಾಡಿಸ್ಕೊಂಡು. ಇದು ಬೆಳಿಗ್ಗೆ 6 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೂ ಪೂಜೆ, ದೇವಸ್ಥಾನ ಓಪನ್ ಇರುತ್ತಂತೆ, ಪೂಜೆ ಮಾಡ್ತಾರಂತೆ. ಇಲ್ಲಿ ಬರೋರು ಆ ಟೈಮಿಂಗ್ಸ್ ಬನ್ನಿ. ಆ ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೂ ಇರುತ್ತಂತೆ.
ನೀರು ಹಾಕ್ಸ್ಕೊಂಡು ತೀರ್ಥ ಹಾಕ್ಸ್ಕೊಳಕ್ಕೂ ತುಂಬ ಜನ, ತೆಂಗಿನಕಾಯಿ ಕಟ್ಟೋಕ್ಕೂ ತುಂಬ ಜನ. ಅಮಾಸೆ ಬೇರೆ ಅಲ್ವಾ, ತುಂಬ ಅಂದರೆ ತುಂಬ ಜನ ಬರ್ತಾರೆ ನೋಡಿ. ಅಮಾಸೆ ದಿನ ಪೂಜೆ ಮಾಡ್ತಾರೆ. ಇಲ್ಲಿ ತೆಂಗಿನಕಾಯಿ ಸ್ವಲ್ಪ ಅಲ್ಲಲ್ಲಿ ಎತ್ಕೊಂಡು ಅಲ್ಲಿ ಪೂಜೆ ಮಾಡ್ತಾರೆ. ಒಳಗಡೆ ಗರ್ಭಗುಡಿಯಲ್ಲಿ, ಒಳಗಡೆ ಚಾಮುಂಡೇಶ್ವರಿ ಗರ್ಭಗುಡಿ ಇದೆ. ಅಲ್ಲಿ ಫೋಟೋ ತೆಗಿಯೋಕ್ಕಾಗಲಿ ವಿಡಿಯೋ ತೆಗಿಯೋಕ್ಕಾಗಲಿ ಬಿಡಲ್ಲ ನೋಡಿ. ಫಸ್ಟು ವಿಘ್ನ ವಿನಾಶಕ ಗಣೇಶ ಗರ್ಭಗುಡಿ ಒಳಗಡೆ ಹೋಗುವಾಗ ಇದು ಸಿಗುತ್ತೆ, ನಾಗರಕಲ್ಲು ಸಿಗುತ್ತೆ. ಇಲ್ಲಿ ಅನಾಥಾಶ್ರಮಗಳು, ಮಕ್ಕಳದ್ದು ಅನಾಥಾಶ್ರಮ ಅವ್ರು ನಿಂತಿರ್ತಾರೆ. ಯಾರಿಗೆ ಅವ್ರಿಗೆ ಸಹಾಯ ಮಾಡಬೇಕು ಅನ್ನೋರು ಸಹಾಯ ಮಾಡ್ಬೋದು ನೋಡಿ. ಒಳಗಡೆ ಗರ್ಭಗುಡಿ ಹೋಗೋಕ್ಕೆ ತುಂಬ ರಶ್ ಇದ್ದರು. ಒಳಗಡೆ ಹೋಗುವಾಗ ವಿಡಿಯೋ ಆಗಲಿ ಫೋಟೋ ಆಗಲಿ ತೆಗಿಬಾರ್ದು. ಇದು ರಾಮನ ಕಲ್ಲು ನೋಡಿ, ಎಷ್ಟೇ ಮುಳ್ಸಿದ್ರೂ ಅದು ತೇಲುತ್ತಂತೆ. ಅದು ಕಲ್ಲು ಎತ್ತಾಕ್ಬಿಟ್ಟು ಮೊದಲೆಲ್ಲ ಎತ್ತಿ ತಲೆ ಮೇಲೆ ಇಡಾಕೆ ಬಿಡ್ತಾಯಿದ್ರು, ಇವಾಗ ಅಲ್ಲೇ ಕಾಯ್ತಾ ಇರ್ತಾರೆ, ಕಲ್ಲನ್ನು ಮುಟ್ಟಕ್ಕೆ ಬಿಡಲ್ಲ ನೋಡಿ. ಇದೇ ರಾಮನ ಕಲ್ಲು ಇದು. ಎಷ್ಟೇ ಒಳಗಡೆ ಮುಳ್ಸಿದ್ರೂ ಮುಳುಗಲ್ಲ ಅಂತೆ ಅದು. 20 kg ಇದೆಯಂತೆ ಆ ಕಲ್ಲು. ಇದು ನಾವು ಒಳಗಡೆ ಗುಹೆ ಥರ ಇದೆ ಇದು. ಅಲ್ಲ ಅನ್ನದಾನ ಮಾಡ್ತಾರೆ, ಅನ್ನದಾಸೋಹ ಇರುತ್ತೆ. ಒಳಗಡೆ ಹೋಗ್ತಾಯಿದೆ. ಇವಾಗ ಇಂಪ್ರೂವ್ ಮಾಡ್ತಾಯಿದ್ದಾರೆ, ಎಲ್ಲ ಸ್ಟ್ಯಾಚುಸ್ ಎಲ್ಲ ಮಾಡಿ ಇವಾಗ ಮಾಡ್ತಾಯಿದ್ದಾರೆ ಕೆಳಗಡೆ ಗುಹೆ ಒಳಗಡೆ ನೋಡಿ. ಇದು ಆವಾಗಲೇ ಒಳಗಡೆ ಬರೋಕ್ಕಾಗಲಿಲ್ಲ, ಅಲ್ಲಿ ಹೋಮ ಮಾಡ್ತಾಯಿದ್ರು ಅಂತ ಹೇಳ್ಬಿಟ್ಟು. ಇದು ಹೋಮ ಮಾಡಿದ್ದ ಜಾಗ ಇದು. ಹೋಮ ಇಲ್ಲೇ ಮಾಡೋದು ನೋಡಿ. ಇವಾಗಲೂ ಹೋಮ ಇದೆ ನೋಡಿ. ಯಾರ್ಯಾರು ಈ ದೇವಸ್ಥಾನಕ್ಕೆ ಬರಬೇಕಂತಿದ್ರೆ ದಯವಿಟ್ಟು ಭೇಟಿ ನೋಡಿ, ನಿಮ್ಮ ಕಷ್ಟಕ್ಕೆ ಪರಿಹಾರ ಖಂಡಿತ ಆಗುತ್ತೆ. ಹೊಸ್ದಾಗಿ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ನಮ್ಮ ಚಾನೆಲ್ ಈ ದೇವಸ್ಥಾನ ಯಾವ ಅಡ್ರೆಸ್ಸಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ನೀವು ದಯವಿಟ್ಟು ಭೇಟಿ ನೀಡಿ, ನಿಮ್ಮ ಕಷ್ಟ ಪರಿಹಾರ ಆಗುತ್ತೆ, ಖಂಡಿತ ಪರಿಹಾರ ಆಗುತ್ತೆ. ಆದಷ್ಟು ನಮ್ಮ ಚಾನೆಲ್ಗೆ ಶೇರ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ. Thanks for watching ನಿಮಗೆಲ್ಲರಿಗೂ.